ನಮಸ್ಕಾರ. ಸಾಮಾನ್ಯವಾಗಿ ಸಂಧ್ಯಾವಂದನೆ ಅಥವಾ ಗಾಯತ್ರಿ ಜಪ ಅಂತ ತಕ್ಷಣ ಕೇವಲ ಕೆಲ ಮಂತ್ರಗಳನ್ನ ಹೇಳೋ ಒಂದು ಧಾರ್ಮಿಕ ಕ್ರಿಯೆ ಅಂತ ಅನ್ಕೊಳ್ತೀವಿ ಅಲ್ವಾ?
ಹೌದು, ಹೆಚ್ಚಾಗಿ ಹಾಗೇನೆ.
ಆದ್ರೆ ಆ ಸರಳ ಕ್ರಿಯೆಯ ಒಳಗೆ ಅಡಗಿರುವ ಪದರಗಳನ್ನ ಒಂದೊಂದಾಗಿ ಬಿಡಿಸಿ ನೋಡಿದ್ರೆ ಅದೊಂದು ಆಕ್ಚುಲಿ ಒಂದು ಅತ್ಯಾಧುನಿಕ ಮಾನಸಿಕ ಮತ್ತು ಆಧ್ಯಾತ್ಮಿಕ ವ್ಯಾಯಾಮ ಅನ್ನೋದು ಗೊತ್ತಾಗುತ್ತೆ.
ಖಂಡಿತ.
ಇಂದು ನಾವು ಅಂತಹ ಒಂದು ಆಳವಾದ ಚರ್ಚೆಯನ್ನ ಆರಂಭಿಸಲಿದ್ದೇವೆ. ನಮ್ಮ ಕೈಯಲ್ಲಿರೋ ಮೂಲ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ಬೃಹತ್ ಗ್ರಂಥದ 155ನೇ ಸಂಚಿಕೆ. ಸ್ವಾರಸ್ಯ ಅಂದ್ರೆ ಇದರ ದಿನಾಂಕ ನವೆಂಬರ್ 21, 2025.
ಹ್ಮ್ ಹ್ಮ್
ಈ ನಿರ್ದಿಷ್ಟ ಪುರವಣಿಗೆ ಗಾಯತ್ರಿ ಸುಧಾ ಸೌರಭ ಅಂತ ಹೆಸರು. ಸೊ ನಮ್ಮ ಇವತ್ತಿನ ಉದ್ದೇಶ ಗಾಯತ್ರಿ ಜಪದ ಹಿಂದಿರುವ ಆಂತರಿಕ ಅರ್ಥ ಅಥವಾ ಈ ಗ್ರಂಥದ ಭಾಷೆಯಲ್ಲಿ ಹೇಳೋದಾದ್ರೆ ಅನುಸಂಧಾನವನ್ನ ಅರ್ಥ ಮಾಡಿಕೊಳ್ಳುವುದು.
ಹೌದು, ಲೇಖಕರಾದ ವಿಜಯೇಂದ್ರ ರಾಮನಾಥ ಭಟ್ಟರ ಆಶಯವೇ ಅದು. ಸಂಧ್ಯಾವಂದನೆ ಕೇವಲ ಒಂದು ಆಚರಣೆಯಲ್ಲ, ಅದೊಂದು ಆಧ್ಯಾತ್ಮಿಕ ತಪಸ್ಸು ಅಂತ ಅವರು ಪರಿಚಯಿಸ್ತಾರೆ.
ಆಧ್ಯಾತ್ಮಿಕ ತಪಸ್ಸು.
ಹೌದು, ಅದರಲ್ಲೂ ಗಾಯತ್ರಿ ಜಪ ಅದರ ಹೃದಯ ಭಾಗ. ಈ ಜಪ ಕೇವಲ ತುಟಿ ಅಲುಗಾಡಿಸೋ ಯಾಂತ್ರಿಕ ಕ್ರಿಯೆ ಆಗ್ಬಾರ್ದು.
ಸರಿ.
ಅದರ ಹಿಂದಿನ ಅರ್ಥವನ್ನ ತಿಳಿದು ಮಾಡಿದಾಗ ಮಾತ್ರ ಅದಕ್ಕೆ ನಿಜವಾದ ಶಕ್ತಿ ಬರೋದು. ಈ ಪುರವಣಿಯು ಸಾಧಕರಿಗೊಬ್ಬ ಆಪತ್ಮಿತ್ರನಂತೆ, ಅಂದ್ರೆ ಕಷ್ಟಕಾಲದಲ್ಲಿ ದಾರಿ ತೋರ್ಸೋ ಸ್ನೇಹಿತನಂತೆ ಇರಬೇಕು ಅನ್ನೋದು ಅವರ ಉದ್ದೇಶ.
ಹಾಗಾದರೆ ಈ ಆಧ್ಯಾತ್ಮಿಕ ತಪಸ್ಸಿನ ಒಳಗೆ ಇಳಿಯೋಣ. ಮೂಲಗಳ ಪ್ರಕಾರ ಗಾಯತ್ರಿ ಜಪವನ್ನ ಸುಮ್ಮನೆ ಕುಳಿತು ಶುರು ಮಾಡೋ ಹಾಗೆ ಇಲ್ಲ.
ಇಲ್ಲವೇ ಇಲ್ಲ.
ಅದರ ಮೊದಲು 7 ಪ್ರಮುಖ ಅಂಗಗಳು ಅಂದ್ರೆ ಭಾಗಗಳಿವೆ ಅಂತ ಹೇಳಲಾಗಿದೆ. ಗುರುಸ್ಮರಣೆ, ಪ್ರಾಣಾಯಾಮ, ಋಷಿ ಛಂದಸ್ಸು ದೇವತೆಗಳ ಸ್ಮರಣೆ, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಮತ್ತು ಕೊನೆಗೆ ಒಂದು ಸಣ್ಣ ಸಂಕಲ್ಪ. ಇಷ್ಟೆಲ್ಲ ಮಾಡಿದ ಮೇಲೆಯೇ ಜಪಕ್ಕೆ ಆರಂಭ. ಯಾಕೆ ಇಷ್ಟೊಂದು ಪೂರ್ವಸಿದ್ಧತೆ?
ಬಹಳ ಒಳ್ಳೆಯ ಪ್ರಶ್ನೆ. ಇದು ಯಾವುದೋ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ನಾವು ತಯಾರಿ ಮಾಡ್ಕೊಂಡಾಗೆ.
ಓ.
ಪ್ರತಿಯೊಂದು ಅಂಗಕ್ಕೂ ಅದರದೇ ಆದ ಮಹತ್ವ ಇದೆ. ಉದಾಹರಣೆಗೆ ಪ್ರಾಣಾಯಾಮ ನಮ್ಮ ಉಸಿರಾಟವನ್ನ ಹಿಡಿತಕ್ಕೆ ತಂದು ಚಂಚಲವಾದ ಮನಸ್ಸನ್ನ ಜಪಕ್ಕೆ ಸಿದ್ಧಗೊಳಿಸುತ್ತೆ.
ಹ್ಮ್ ಹ್ಮ್
ಋಷಿ ಸ್ಮರಣೆಯು ನಮಗೆ ಈ ಜ್ಞಾನವನ್ನ ತಲುಪಿಸಿದ ಗುರು ಪರಂಪರೆಗೆ ನಾವು ಸಲ್ಲಿಸೋ ಕೃತಜ್ಞತೆ. ಪ್ರತಿಯೊಂದು ನಮ್ಮನ್ನ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಆ ಜಪಕ್ಕೆ ಸಜ್ಜುಗೊಳಿಸುತ್ತವೆ.
ಓ, ಹಾಗಾದ್ರೆ ಪ್ರತಿಯೊಂದು ಸ್ಟೆಪ್ ಕೂಡ ಒಂದು ಮೈಂಡ್ ಸೆಟ್ ಶಿಫ್ಟ್ ಇದ್ದ ಹಾಗೆ.
ನಿಖರವಾಗಿ. ಆದರೆ ಈ ಗ್ರಂಥ ಹೇಳೋದೇನಂದ್ರೆ ಇವೆಲ್ಲವನ್ನೂ ಜ್ಞಾನ ಭಕ್ತಿಪೂರ್ವಕವಾಗಿ ಮಾಡಬೇಕು.
ಸರಿ.
ಆಗಲೇ ಮುಂದೆ ಮಾಡೋ ಜಪಕ್ಕೆ ಹೆಚ್ಚಿನ ಶಕ್ತಿ ಮತ್ತು ಫಲ ಸಿಗೋದು.
ಇವುಗಳಲ್ಲಿ ಧ್ಯಾನ ಮತ್ತು ಸಂಕಲ್ಪಗಳು ಜಪದ ಗುರಿ ಮತ್ತು ಉದ್ದೇಶವನ್ನ ನಿರ್ಧರಿಸೋದ್ರಿಂದ ಅವುಗಳ ಅನುಸಂಧಾನದ ಮೇಲೆ ನಾವು ಹೆಚ್ಚು ಗಮನ ಹರಿಸೋದು ತುಂಬಾ ಮುಖ್ಯ.
ಅಂದ್ರೆ?
ಅವು ಜಪದ ಎಂಜಿನ್ ಮತ್ತು ಸ್ಟಿಯರಿಂಗ್ ವೀಲ್ ಇದ್ದ ಹಾಗೆ.
ಎಂಜಿನ್ ಮತ್ತು ಸ್ಟಿಯರಿಂಗ್ ವೀಲ್, ಇದು ಚೆನ್ನಾಗಿದೆ. ಹಾಗಾದ್ರೆ ಮೊದಲಿಗೆ ಧ್ಯಾನದ ಬಗ್ಗೆ ಮಾತಾಡೋಣ. ಈ ಮೂಲದಲ್ಲಿ ಧ್ಯಾನವನ್ನ ಹೇಗೆ ವಿವರಿಸಲಾಗಿದೆ? ಇದು ಕಣ್ಮುಚ್ಚಿ ಸುಮ್ನೆ ಕೂಡೋದಕ್ಕಿಂತ ಭಿನ್ನವೇ?
ಖಂಡಿತವಾಗಿಯೂ. ಇಲ್ಲಿ ಧ್ಯಾನ ಅಂದ್ರೆ ಒಂದು ನಿರ್ದಿಷ್ಟ ದೈವಿಕ ರೂಪವನ್ನ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಚಿತ್ರಿಸಿಕೊಳ್ಳುವುದು.
ಓಕೆ.
ಮೂಲದಲ್ಲಿ ತಂತ್ರಸಾರ ಸಂಗ್ರಹ ಮತ್ತು ನಾರಸಿಂಹ ಪುರಾಣಗಳಿಂದ ಎರಡು ಶ್ಲೋಕಗಳನ್ನು ಉಲ್ಲೇಖಿಸಿ ಸೂರ್ಯಮಂಡಲದ ಮಧ್ಯದಲ್ಲಿರುವ, ಅಂದ್ರೆ ಸೂರ್ಯಮಂಡಲ ಮಧ್ಯಗಹ ಆದ ಸವಿತೃ ನಾರಾಯಣನ ರೂಪವನ್ನ ವರ್ಣಿಸಲಾಗಿದೆ.
ಸವಿತೃ ನಾರಾಯಣನ ರೂಪ ಹೇಗಿರುತ್ತೆ ಆ ರೂಪ?
ಇಲ್ಲೊಂದು ಕುತೂಹಲಕಾರಿ ವಿಷಯವಿದೆ. ಮೂಲದಲ್ಲಿ ಉಲ್ಲೇಖಿಸಿರೋ ಒಂದು ಶ್ಲೋಕ ಭಗವಂತನ ಬಣ್ಣವನ್ನ ಉದಯಿಸುವ ಸೂರ್ಯನಂತೆ, ಅಂದ್ರೆ ಕೆಂಪು ಅಥವಾ ತಾಮ್ರವರ್ಣ ಅಂತ ಹೇಳುತ್ತೆ. ಆದರೆ ಇನ್ನೊಂದು ಶ್ಲೋಕ ಹಿರಣ್ಮಯ ವಪುಹ, ಅಂದ್ರೆ ಚಿನ್ನದ ದೇಹವನ್ನ ಹೊಂದಿರೋನು ಅಂತ ವರ್ಣಿಸುತ್ತೆ.
ಒಂದು ನಿಮಿಷ, ಒಂದು ಕಡೆ ಕೆಂಪು, ಇನ್ನೊಂದು ಕಡೆ ಚಿನ್ನದ ಬಣ್ಣ ಅಂತ ಹೇಳಿದ್ರೆ ಇದ್ರಲ್ಲಿ ಯಾವುದೋ ಒಂದು ತಪ್ಪಿರಬಹುದಲ್ಲವೇ? ಅಥವಾ ಬೇರೆ ಬೇರೆ ದೇವತೆಗಳ ಬಗ್ಗೆ ಮಾತಾಡ್ತಾ ಇದ್ದಾರಾ? ಇದು ಸ್ವಲ್ಪ ಗೊಂದಲಮಯವಾಗಿದೆ.
ಹೌದು, ಸಾಮಾನ್ಯ ದೃಷ್ಟಿಗೆ ಇದು ಗೊಂದಲ ಅಥವಾ ವಿರೋಧಾಭಾಸದಂತೆ ಕಾಣುತ್ತೆ. ಆದರೆ ಲೇಖಕರು ಇದನ್ನ ಅದ್ಭುತವಾಗಿ ಬಗೆಹರಿಸ್ತಾರೆ.
ಹೇಗೆ?
ಅವರ ಪ್ರಕಾರ ಇದು ವಿರೋಧವೇ ಅಲ್ಲ. ಭಗವಂತನು ತನ್ನ ದೈವಿಕ ಶಕ್ತಿಯಿಂದ, ಅಂದ್ರೆ ಐಶ್ವರ್ಯದಿಂದ ಒಂದೇ ಸಮಯದಲ್ಲಿ ಎರಡು ಬಣ್ಣಗಳನ್ನ ಪ್ರಕಟಿಸಬಲ್ಲ.
ಓ.
ನಮ್ಮ ಲೌಕಿಕ ದೃಷ್ಟಿಗೆ ಇದು ಅಸಾಧ್ಯ ಅನಿಸಿದ್ರೂ ಅವನ ಅಲೌಕಿಕ ಸಾಮರ್ಥ್ಯಕ್ಕೆ ಇದು ಸಂಪೂರ್ಣ ಸಾಧ್ಯ.
ಅರೇ, ಹಾಗಾದ್ರೆ ದೇವರ ರೂಪದ ವರ್ಣನೆ ಕೇವಲ ಕಾವ್ಯವಲ್ಲ, ಅದು ಆತನ ಕಾರ್ಯಗಳ ಒಂದು ಸಿಂಬಾಲಿಕ್ ಮ್ಯಾಪ್ ಇದ್ದಾಗೆ. ಒಂದೇ ರೂಪದಲ್ಲಿ ಎರಡು ಬೇರೆ ಬೇರೆ ಗುಣಗಳನ್ನ ತೋರ್ಸೋದು, ಇದು ನಿಜಕ್ಕೂ ಆಳವಾದ ಚಿಂತನೆ.
ಹೌದು, ಇದರ ಹಿಂದೆ ಒಂದು ಆಳವಾದ ಸಾಂಕೇತಿಕ ಅರ್ಥವೂ ಇದೆ. ಕೆಂಪು ಬಣ್ಣ ಇದೆಯಲ್ಲ, ಅದು ರಜೋಗುಣದ ಸಂಕೇತ.
ರಜೋಗುಣ.
ಇದು ಗಾಯತ್ರಿ ಮಂತ್ರದ ಸವಿತೃ ಅನ್ನೋ ಪದಕ್ಕೆ ಸಂಬಂಧಿಸಿದೆ. ಸವಿತೃ ಅಂದ್ರೆ ಸೃಷ್ಟಿಕರ್ತ. ಸೃಷ್ಟಿಕಾರ್ಯಕ್ಕೆ ರಜೋಗುಣ ಬೇಕು. ಇನ್ನು ಚಿನ್ನದ ಬಣ್ಣ, ಅದು ಸತ್ವಗುಣದ ಸಂಕೇತ.
ಸರಿ.
ಇದು ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅನ್ನೋ ಮಂತ್ರಭಾಗಕ್ಕೆ ಸಂಬಂಧಿಸಿದೆ. ಅಂದ್ರೆ ನಮ್ಮ ಬುದ್ಧಿಯನ್ನ ಪ್ರಚೋದಿಸೋ, ಜ್ಞಾನವನ್ನ ನೀಡೋ ಗುಣ.
ವಾವ್! ಅಂದ್ರೆ ನಾವು ಧ್ಯಾನ ಮಾಡುವಾಗ ಕೇವಲ ಒಂದು ಮೂರ್ತಿಯನ್ನ ನೆನಪ್ಸ್ಕೊಳ್ತಿಲ್ಲ.
ಇಲ್ಲ.
ಬದಲಿಗೆ ಆತನ ಸೃಷ್ಟಿ ಮತ್ತು ಜ್ಞಾನ ನೀಡುವ ಶಕ್ತಿಗಳೆರಡನ್ನೂ ಏಕಕಾಲದಲ್ಲಿ ಸ್ಮರಿಸ್ತಿದ್ದೇವೆ. ಆ ಬಣ್ಣಗಳ ಹಿಂದಿನ ತಾತ್ವಿಕತೆ ನಿಜಕ್ಕೂ ಅದ್ಭುತ.
ಖಂಡಿತ.
ಈಗ ಆ ದಿವ್ಯರೂಪದ ಬೇರೆ ಅಂಗಗಳ ಬಗ್ಗೆ ಗಮನ ಹರಿಸೋಣ. ನಾಲ್ಕು ತೋಳುಗಳಿವೆ ಅಂತ ಹೇಳಿದ್ರಿ.
ಹೌದು, ಅವನು ಚತುರ್ಭುಜ.
ಕೈಗಳಲ್ಲಿ ಶಂಖ ಮತ್ತು ಚಕ್ರಗಳಿವೆ.
ನಾಲ್ಕು ತೋಳುಗಳು ಅಂದ ತಕ್ಷಣ ನನಗೆ ನೆನಪಾಗೋದು ಶಕ್ತಿ ಮತ್ತು ಸಾಮರ್ಥ್ಯ. ಅದು ಸಾಮಾನ್ಯವಾದ ಅರ್ಥ. ಆದ್ರೆ ಈ ಗ್ರಂಥವು ಅದಕ್ಕಿಂತಲೂ ಆಳವಾದ ಯಾವುದಾದ್ರೂ ತಾತ್ವಿಕ ಅರ್ಥವನ್ನ ಕೊಡ್ತದೆಯಾ?
ಖಂಡಿತ. ಲೇಖಕರ ಪ್ರಕಾರ ಈ ನಾಲ್ಕು ತೋಳುಗಳು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಅನ್ನೋ ನಾಲ್ಕು ಪುರುಷಾರ್ಥಗಳನ್ನ ಭಕ್ತರಿಗೆ ನೀಡೋ ಸಾಮರ್ಥ್ಯದ ಸಂಕೇತ.
ಓಕೆ.
ಇನ್ನು ಆಯುಧಗಳ ವಿಷಯಕ್ಕೆ ಬಂದ್ರೆ ಅವು ಅವನ ಸ್ವಂತ ರಕ್ಷಣೆಗಾಗಿ ಅಲ್ಲ. ಸರ್ವಶಕ್ತನಾದ ಅವನಿಗೆ ರಕ್ಷಣೆ ಬೇಕಿಲ್ಲ.
ಹೌದು, ನಿಜ.
ಬದಲಿಗೆ ನಿನ್ನ ರಕ್ಷಣೆಗೆ ನಾನಿದ್ದೇನೆ ಅಂತ ಭಕ್ತರಿಗೆ ಅಭಯ ನೀಡೋ, ಭರವಸೆ ಕೊಡೋ ಸಂಕೇತಗಳು ಅವು.
ಓ, ಅದು ಬಹಳ ಮುಖ್ಯವಾದ ವ್ಯತ್ಯಾಸ. ಅಂದ್ರೆ ದೇವರನ್ನ ನೋಡುವಾಗ ಭಯಪಡಬೇಕಿಲ್ಲ, ಬದಲಿಗೆ ನನ್ನ ರಕ್ಷಕ ಇಲ್ಲಿದ್ದಾನೆ ಅನ್ನೋ ಧೈರ್ಯ ಮತ್ತು ಪ್ರೀತಿಯ ಭಾವನೆ ಮೂಡಬೇಕು ಅನ್ನೋದು ಇದರ ಉದ್ದೇಶ. ಇದು ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ನಿಖರವಾಗಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಗ್ರಂಥ ಶಂಖ ಮತ್ತು ಚಕ್ರಗಳಿಗೂ ಆಂತರಿಕ ಅರ್ಥವನ್ನ ನೀಡುತ್ತೆ. ಶಂಖವು ಶ್ರೀದೇವಿಯ ರೂಪ, ಚಕ್ರವು ದುರ್ಗಾದೇವಿಯ ರೂಪ. ಇವು ನಮ್ಮಲ್ಲಿರೋ ತಮೋಗುಣವನ್ನ, ಅಂದ್ರೆ ಆಲಸ್ಯ, ಅಜ್ಞಾನದಂಥ ನಕಾರಾತ್ಮಕ ಗುಣಗಳನ್ನ ಕಡಿಮೆ ಮಾಡಿ ಸತ್ವಗುಣವನ್ನ, ಅಂದ್ರೆ ಜ್ಞಾನ, ಶಾಂತಿ ಅಂತ ಸಕಾರಾತ್ಮಕ ಗುಣಗಳನ್ನ ಹೆಚ್ಚಿಸಲು ಸಹಾಯ ಮಾಡುತ್ತವೆ ಅಂತ ಭಾವಿಸೋದೇ ಅನುಸಂಧಾನ.
ಹಾಗಾದ್ರೆ ನಾವು ಕೇವಲ ಆಯುಧಗಳನ್ನ ನೋಡ್ತಿಲ್ಲ, ನಮ್ಮೊಳಗಿನ ಗುಣಗಳ ಪರಿವರ್ತನೆಗೆ ಬೇಕಾದ ಶಕ್ತಿಗಳನ್ನ ನೋಡ್ತಿದ್ದೀವಿ. ಇದು ಧ್ಯಾನವನ್ನ ಒಂದು ರೀತಿಯ ವೈಯಕ್ತಿಕ ಪರಿವರ್ತನೆಯ ಸಾಧನವನ್ನಾಗಿ ಮಾಡುತ್ತೆ. ಸರಿ, ಅವನ ಆಸನ ಮತ್ತು ಆಭರಣಗಳ ಬಗ್ಗೆ ಏನ್ ಹೇಳಲಾಗಿದೆ?
ಅವನು ಕಮಲದ ಮೇಲೆ, ಅಂದ್ರೆ ಸರಸಿಜಾಸನಸ್ಥಃ ಆಗಿ ಪದ್ಮಾಸನದಲ್ಲಿ ಕೂತಿದ್ದಾನೆ. ಇದು ಸ್ಥಿರತೆ ಮತ್ತು ನಿಯಂತ್ರಣದ ಸಂಕೇತ.
ಓ ಹೌದು.
ಕೆಸರಿನಲ್ಲಿ ಹುಟ್ಟಿದ್ರೂ ಕೆಸರು ಅಂಟದ ಕಮಲದಂತೆ ಸಂಸಾರದಲ್ಲಿದ್ರೂ ನಿರ್ಲಿಪ್ತನಾಗಿರಬೇಕು ಅನ್ನೋ ಸೂಚನೆಯೂ ಹೌದು. ಧ್ಯಾನ ಮಾಡೋರ್ಗೆ ಇದೊಂದು ಮಾದರಿ.
ಸರಿ.
ಮನಸ್ಸು ಚಂಚಲವಾಗದಂತೆ ಸ್ಥಿರವಾಗಿ ಕುಳಿತು ಧ್ಯಾನಿಸಬೇಕು ಅಂತ ಇದು ನೆನಪಿಸುತ್ತೆ.
ನನಗಂತೂ ಧ್ಯಾನಕ್ಕೆ ಕುಳಿತಾಗ ಮನಸ್ಸು ಎಲ್ಲೆಲ್ಲೋ ಓಡ್ತಿರುತ್ತೆ. ಈ ಸ್ಥಿರವಾದ ಆಸನದ ಚಿತ್ರಣ ಮನಸ್ಸನ್ನ ಹಿಡಿದಿಡಲು ಸಹಾಯ ಮಾಡಬಹುದು. ಆಭರಣಗಳ ಬಗ್ಗೆ ಏನ್ ವಿಶೇಷ?
ಕಿರೀಟ, ಮಕರಕುಂಡಲ, ಹಾರ, ಕಡಗಗಳಂತಹ ಆಭರಣಗಳು ಅವನ ವೈಭವ ಮತ್ತು ರಾಜವೈಭವವನ್ನು ಸೂಚಿಸ್ತವೆ. ಆದರೆ ಇಲ್ಲಿನ ಒಂದು ಅತ್ಯಂತ ಸುಂದರವಾದ ಮಾತು ಗೊತ್ತಾ?
ಏನು?
ಆಭರಣಗಳಿಂದ ಅವನಿಗಲ್ಲ, ಅವನಿಂದ ಆಭರಣಗಳಿಗೆ ಸೌಂದರ್ಯ ಮತ್ತು ಶೋಭೆ ಬರುತ್ತದೆ ಅನ್ನೋದು.
ವಾವ್! ಅದು ಅದ್ಭುತವಾದ ಕಲ್ಪನೆ. ಸಾಮಾನ್ಯವಾಗಿ ನಾವು ಸೌಂದರ್ಯಕ್ಕಾಗಿ ಆಭರಣಗಳನ್ನ ಹಾಕ್ಕೊಳ್ತೇವೆ.
ಹೌದು.
ಆದ್ರೆ ಇಲ್ಲಿ ಭಗವಂತನ ಸಂಪರ್ಕದಿಂದಲೇ ನಿರ್ಜೀವ ಆಭರಣಗಳು ಸೌಂದರ್ಯವನ್ನ ಪಡೀತಾ ಇದೆ ಅಂತ ಹೇಳಲಾಗ್ತಿದೆ. ಇದು ಅವನ ಸೌಂದರ್ಯದ ಪರಾಕಾಷ್ಠೆಯನ್ನ ತೋರಿಸ್ತಾ ಇದೆ.
ಹೌದು. ಈ ರೀತಿಯ ಚಿಂತನೆಗಳು, ಅಂದ್ರೆ ಅನುಸಂಧಾನ, ಸಾಧಕನ ಮನಸ್ಸಿನಲ್ಲಿ ಭಗವಂತನ ರೂಪದ ಬಗ್ಗೆ ಕೇವಲ ಒಂದು ಚಿತ್ರಣವನ್ನಲ್ಲ, ಬದಲಿಗೆ ಅಪಾರವಾದ ಗೌರವ, ಭಕ್ತಿ ಮತ್ತು ಪ್ರೀತಿಯನ್ನ ಮೂಡಿಸುತ್ತೆ. ಇದುವೇ ಧ್ಯಾನದ ನಿಜವಾದ ಉದ್ದೇಶ.
ಸರಿ, ಇದು ಧ್ಯಾನದ ಆಳವಾದ ಅನುಸಂಧಾನ ಆಯಿತು. ಇದರ ನಂತರ ಒಂದು ಸಣ್ಣ ಸಂಕಲ್ಪವಿದೆ ಅಂತ ಹೇಳಿದ್ರಿ. ಇಲ್ಲಿ ನನಗೆ ಒಂದು ಪ್ರಶ್ನೆ ಇದೆ.
ಕೇಳಿ.
ಒಂದು ನಿಮಿಷ ಅಲ್ಲೇ ನಿಲ್ಲಿಸಿ. ಸಂಧ್ಯಾವಂದನೆ ಶುರು ಮಾಡುವಾಗಲೇ ದೇಶ, ಕಾಲ ಎಲ್ಲವನ್ನೂ ಹೇಳಿ ಒಂದು ದೊಡ್ಡ ಸಂಕಲ್ಪ ಮಾಡಿರ್ತೇವಲ್ಲ, ಮತ್ತೆ ಜಪದ ಮೊದಲು ಇನ್ನೊಂದು ಚಿಕ್ಕ ಸಂಕಲ್ಪ ಯಾಕೆ? ಇದು ಪುನರಾವರ್ತನೆ ಅಂತೆ ಕಾಣಿಸ್ತದೆಯಲ್ಲವೇ?
ಇದು ಸಹಜವಾಗಿ ಬರುವ ಮತ್ತು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಅನೇಕರು ಈ ಚುಟುಕು ಸಂಕಲ್ಪವನ್ನ ವೇಗವಾಗಿ ಹೇಳಿ ಮುಗಿಸ್ಬಿಡ್ತಾರೆ.
ಹೌದು.
ಆದರೆ ಲೇಖಕರು ಹೇಳೋದೇನೆಂದ್ರೆ, ಇದು ಇಡೀ ಜಪದ ಮನಸ್ಥಿತಿಯನ್ನ ಬದಲಾಯಿಸೋ ಒಂದು ರೀಸೆಟ್ ಬಟನ್.
ರೀಸೆಟ್ ಬಟನ್ ಅಂದ್ರೆ ನಮ್ಮ ಮನಸ್ಥಿತಿಯನ್ನ ಮರುಹೊಂದಿಸುವುದಕ್ಕ?
ಹೌದು. ಆರಂಭದಲ್ಲಿ ಮಾಡಿದ ಸಂಕಲ್ಪ ನಾವು ಏನು ಮಾಡಲಿದ್ದೇವೆ ಅಂತ ಹೇಳುತ್ತೆ. ಆದರೆ ಈ ಸಂಕಲ್ಪ ನಾವು ಅದನ್ನ ಯಾವ ಮನೋಭಾವನದಿಂದ ಮಾಡಲಿದ್ದೇವೆ ಅನ್ನೋದನ್ನ ನಿರ್ಧರಿಸುತ್ತೆ. ಇದು ನಾನಲ್ಲ ಕರ್ತ, ಹರಿಕರ್ತ ಅನ್ನೋ ಭಾವವನ್ನ ನಮ್ಮ ಮನಸ್ಸಿನಲ್ಲಿ ದೃಢಪಡಿಸೋ ಕ್ಷಣ.
ಓ.
ನಾನು ಜಪ ಮಾಡ್ತಿದ್ದೀನಿ ಅನ್ನೋ ಅಹಂಕಾರದಿಂದ ದೇವರ ಪ್ರೇರಣೆಯಿಂದ ಈ ಜಪ ನಡೀತಿದೆ ಅನ್ನೋ ಶರಣಾಗತಿಗೆ ನಮ್ಮನ್ನ ತರೋ ಕ್ಷಣವಿದು. ಈ ಜಪವನ್ನ ಭಗವತ್ ಪ್ರೇರಣೆಯ,
ಅಂದ್ರೆ ಭಗವಂತನ ಪ್ರೇರಣೆಯಿಂದ.
ಹೌದು. ಮತ್ತು ಭಗವತ್ ಪ್ರೀತ್ಯರ್ಥಂ, ಅಂದ್ರೆ ಭಗವಂತನ ಸಂತೋಷಕ್ಕಾಗಿ ಮಾಡಲಾಗ್ತಿದೆ ಅಂತ ಇದು ಸ್ಪಷ್ಟಪಡಿಸುತ್ತೆ. ಇದು ಅಹಂಕಾರವನ್ನ ಕರಗಿಸೋ ಒಂದು ಪ್ರಬಲವಾದ ಮಾನಸಿಕ ಸಾಧನ.
ಬನ್ನಿ, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಈ ಗ್ರಂಥದಲ್ಲಿ ಕೇವಲ ಭಗವಂತ ಅನ್ನೋ ಬದಲು ಮುಖ್ಯ ಪ್ರಾಣಾಂತರ್ಗತ ಸವಿತೃ ನಾರಾಯಣ ಪ್ರೇರಣೆಯ ಪ್ರೀತ್ಯರ್ಥಂ ಅಂತ ನಿರ್ದಿಷ್ಟವಾಗಿ ಹೇಳಕ್ಕೆ ಶಿಫಾರಸ್ ಮಾಡಲಾಗಿದೆ. ಈ ವಿಶೇಷ ಪದಗಳ ಹಿಂದಿನ ಕಾರಣವೇನು? ಅದರಲ್ಲೂ ಮುಖ್ಯ ಪ್ರಾಣಾಂತರ್ಗತ ಈ ಪದ ಕೇಳಲಿಕ್ಕೆ ಸ್ವಲ್ಪ ಕಷ್ಟ. ಇದರ ಸರಳ ಅರ್ಥವೇನು?
ಇದು ನಮ್ಮನ್ನ ಒಂದು ಆಳವಾದ ತಾತ್ವಿಕ ವಿಷಯಕ್ಕೆ ಕೊಂಡೊಯ್ಯುತ್ತೆ. ಮೊದಲನೇದಾಗಿ ಸವಿತೃನಾರಾಯಣ ಅಂತ ಹೇಳೋದು ನಾವು ಜಪಿಸ್ತಿರೋ ಗಾಯತ್ರಿ ಮಂತ್ರದ ಅಧಿದೇವತೆ ಯಾರು ಅನ್ನೋದನ್ನ ಸ್ಪಷ್ಟವಾಗಿ ಗುರುತಿಸುತ್ತೆ. ಇದು ನಮ್ಮ ಗುರಿಯನ್ನ ಸ್ಪಷ್ಟಪಡಿಸಿದಂತೆ.
ಸರಿ.
ಇನ್ನು ಮುಖ್ಯ ಪ್ರಾಣಾಂತರ್ಗತ ಅನ್ನೋದನ್ನ ಹೀಗೆ ಅರ್ಥ ಮಾಡ್ಕೊಳ್ಬೋದು. ಇದು ಒಂದು ರೀತಿನಲ್ಲಿ ಪ್ರಾಪರ್ ಚಾನಲ್ಸ್ ಮೂಲಕ ಹೋಗೋ ಹಾಗೆ.
ದಯವಿಟ್ಟು ಸರಳವಾಗಿ ವಿವರಿಸಿ.
ಖಂಡಿತ. ಅಂದ್ರೆ ಪರಮಾತ್ಮನಾದ ಸವಿತೃನಾರಾಯಣನು ನಮ್ಮೆಲ್ಲರ ಪ್ರಾಣಶಕ್ತಿಯಾದ ಮುಖ್ಯ ಪ್ರಾಣನ ಅಂತರದಲ್ಲಿ, ಅಂದ್ರೆ ಒಳಗೆ ನೆಲೆಸಿದ್ದಾನೆ. ಅವನು ಮುಖ್ಯ ಪ್ರಾಣನ ಮೂಲಕ ನಮ್ಮನ್ನ ಪ್ರೇರೇಪಿಸ್ತಾನೆ.
ಓ.
ಈ ರೀತಿ ಹೇಳೋದ್ರಿಂದ ನಾವು ದೇವತೆಗಳ ಕ್ರಮಾನುಗತ, ಅಂದ್ರೆ ತಾರತಮ್ಯಕ್ಕೆ ಗೌರವ ಸಲ್ಲಿಸಿದಂತೆ ಆಗುತ್ತೆ.
ಓ, ಹಾಗಾದ್ರೆ ಇದು ದೇವತೆಗಳ ಶ್ರೇಣಿಗೆ ನಾವು ಕೊಡುವ ಗೌರವವನ್ನು ಸೂಚಿಸುತ್ತದೆಯಾ?
ಪರಮಾತ್ಮನನ್ನು ನೇರವಾಗಿ ಪ್ರಾರ್ಥಿಸುವ ಬದಲು ಆತನನ್ನು ಮುಖ್ಯಪ್ರಾಣನ ಮೂಲಕ ತಲುಪುತ್ತಿದ್ದೇವೆ ಎಂಬ ಭಾವನೆಯೇ?
ನಿಖರವಾಗಿ. ಪರಮಾತ್ಮನಿಗೆ ಈ ರೀತಿ ತನ್ನ ಭಕ್ತರ ಮೂಲಕ ದೇವತೆಗಳ ಕ್ರಮಾನುಗತವನ್ನ ಗೌರವಿಸಿ ಪ್ರಾರ್ಥನೆ ಸಲ್ಲಿಸಿದಾಗ ಅವನಿಗೆ ಇನ್ನಷ್ಟು ಸಂತೋಷವಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇದು ಸಾಧಕನಿಗೆ ವಿಷಯದ ಬಗ್ಗೆ ಇರೋ ಆಳವಾದ ತಾತ್ವಿಕ ತಿಳುವಳಿಕೆಯನ್ನು ಪ್ರದರ್ಶಿಸುತ್ತೆ.
ಹೌದಲ್ಲ?
ಇದು ಕೇವಲ ಮಂತ್ರ ಹೇಳೋದಲ್ಲ, ಬದಲಿಗೆ ಒಂದು ಸಂಪೂರ್ಣ ಜ್ಞಾನ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡು ಆಚರಿಸ್ತಿದ್ದೀನಿ ಅನ್ನೋ ಅರಿವನ್ನ ತೋರಿಸುತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವೇನು? ಗಾಯತ್ರಿ ಜಪದಂತಹ ಒಂದು ಆಚರಣೆ ನಾವು ಅಂದುಕೊಂಡಂತೆ ಕೇವಲ ಮಂತ್ರ ಪಠಣವಲ್ಲ?
ಖಂಡಿತ ಅಲ್ಲ.
ಅದೊಂದು ಅತ್ಯಾಧುನಿಕ ಮಾನಸಿಕ ಮತ್ತು ಆಧ್ಯಾತ್ಮಿಕ ವ್ಯಾಯಾಮ. ಇದು ದೈವಿಕ ರೂಪದ ದೃಷ್ಟೀಕರಣ, ಅಂದ್ರೆ ವಿಜುವಲೈಸೇಷನ್, ಪ್ರತಿಯೊಂದು ಅಂಗ, ಆಯುಧ, ಬಣ್ಣದ ಹಿಂದಿನ ಸಂಕೇತಗಳ ಆಳವಾದ ತಿಳುವಳಿಕೆ ಮತ್ತು ನಾನು ಯಾರಿಗೋಸ್ಕರ ಯಾವ ಮನೋಭಾವದಿಂದ ಇದನ್ನ ಮಾಡ್ತಿದ್ದೀನಿ ಅನ್ನೋ ಗಹನವಾದ ಉದ್ದೇಶವನ್ನ ಒಳಗೊಂಡಿದೆ. ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಈ ಮೂಲ ಈ ಆಚರಣೆಯನ್ನ ಒಂದು ಯಾಂತ್ರಿಕ ಕ್ರಿಯೆಯಿಂದ ಅರ್ಥಪೂರ್ಣವಾದ ಚಿಂತನಶೀಲ ಅನುಭವವಾಗಿ ಪರಿವರ್ತಿಸಲು ಒಂದು ಕೈಪಿಡಿಯಂತೆ ಕೆಲಸ ಮಾಡುತ್ತೆ.
ಖಂಡಿತ. ಇದು ಕೇವಲ ಆಚರಣೆಯ ಹೇಗೆ ಅನ್ನೋದನ್ನ ಹೇಳೋದಿಲ್ಲ, ಬದಲಿಗೆ ಅದರ ಏಕೆ ಅನ್ನೋದನ್ನ ಆಳವಾಗಿ ವಿವರಿಸುತ್ತೆ. ಆ ಏಕೆ ಅನ್ನೋದು ತಿಳಿದಾಗ ಹೇಗೆ ಅನ್ನೋದು ತಾನಾಗೇ ಸುಂದರವಾಗುತ್ತೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗುತ್ತೆ.
ಇದು ಇಂದಿನ ನಮ್ಮ ಜೀವನಕ್ಕೂ ಅನ್ವಯಿಸುತ್ತೆ. ನಾವು ಮಾಡೋ ಯಾವುದೇ ಕೆಲಸದಲ್ಲಿ ಕೇವಲ ಪ್ರಕ್ರಿಯೆಯನ್ನ ಅನುಸರಿಸೋದಿಕ್ಕಿಂತ ಅದರ ಹಿಂದಿನ ಉದ್ದೇಶವನ್ನ ಅರ್ಥ ಮಾಡ್ಕೊಂಡ್ರೆ ಆ ಕೆಲಸದ ಗುಣಮಟ್ಟವೇ ಬೇರೆಯಾಗುತ್ತೆ ಅಲ್ವಾ?
ಖಂಡಿತ. ಕೊನೆಯದಾಗಿ ಚಿಂತನೆಗೆ ಒಂದು ವಿಷಯವನ್ನು ಬಿಟ್ಟೋಗೋಣ. ಈ ಆಂತರಿಕ ಅರ್ಥಗಳ, ಅಂದರೆ ಅನುಸಂಧಾನದ ಕುರಿತಾದ ಸಾಧಕನ ಭಕ್ತಿ ಮತ್ತು ತಿಳುವಳಿಕೆಯು ಆತನಿಗೆ ಸಿಗೋ ಫಲಾಂಶವನ್ನ, ಅಂದ್ರೆ ಫಲಾಂಶವನ್ನ ನೇರವಾಗಿ ಪ್ರಭಾವಿಸುತ್ತೆ ಅಂತ ಈ ಗ್ರಂಥ ಸ್ಪಷ್ಟವಾಗಿ ಹೇಳುತ್ತೆ.
ಓ, ಹೌದಾ?
ಹೌದು. ಅಂದ್ರೆ ಇಬ್ಬರೂ ಒಂದೇ ಮಂತ್ರವನ್ನ ಜಪಿಸಿದ್ರೂ ಅವರ ಅನುಸಂಧಾನದ ಮಟ್ಟಕ್ಕೆ ತಕ್ಕಂತೆ ಫಲಾಂಶದಲ್ಲಿ ವ್ಯತ್ಯಾಸವಿರುತ್ತೆ.
ಇದು ಒಂದು ಪ್ರಮುಖವಾದ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ.
ಹೌದು. ಆ ಪ್ರಶ್ನೆ ಏನಂದ್ರೆ, ನಾವು ಮಾಡೋ ಯಾವುದೇ ಕೆಲಸದಲ್ಲಿ, ಅದು ಪೂಜೆಯಾಗಿರ್ಲಿ, ಆಫೀಸ್ ಪ್ರಾಜೆಕ್ಟ್ ಆಗಿರ್ಲಿ ಅಥವಾ ಒಂದು ಹವ್ಯಾಸವೇ ಆಗಿರ್ಲಿ, ಕೇವಲ ಮಾಡು ಅನ್ನೋದಕ್ಕಿಂತ ಯಾಕೆ ಮಾಡ್ತಿದ್ದೀನಿ ಅಂತ ತಿಳಿದುಕೊಂಡು ಮನಪೂರ್ವಕವಾಗಿ ನಮ್ಮನ್ನ ತೊಡಗಿಸಿಕೊಂಡು ಮಾಡಿದ್ರೆ ನಾವು ಪಡೆಯೋ ಫಲಿತಾಂಶವೇ ಸಂಪೂರ್ಣವಾಗಿ ಬೇರೆಯಾಗಿರುತ್ತದೆಯೇ? ಇದರ ಬಗ್ಗೆ ಎಲ್ಲರೂ ಯೋಚಿಸ್ಬೋದು.